ಈಗ ಭಾಸ್ಕರ್ ರಾವ್ ಸರ್ ಹೇಳ್ತಿರೋ ಒಂದು ಪಾಯಿಂಟ್ ಏನು ಗೊತ್ತಾ, ಈಗ ಈ ಕಾಲಘಟ್ಟದಲ್ಲಿ ಒಂದು ರೀತಿಲಿ ಇಂಥದ್ದೊಂದು ದುರ್ಘಟನೆಗಳು ನಡೆದಾಗ ನಡೆದಾಗ ತನಿಖೆ ಕ್ಷಿಪ್ರಗತಿಯಲ್ಲಿದೆ.
ಸರ್
ಅಟ್ the same time ಜನಾಂಗೀಯ ಧಾರ್ಮಿಕ ಹತ್ಯಾಕಾಂಡಗಳಿಗೆ ದೇಶ ಹೋಗ್ತಾ ಇಲ್ಲ, ಧಾರ್ಮಿಕ ಹತ್ಯಾಕಾಂಡಗಳಿಗೆ ದೇಶ ಹೋಗಿಲ್ಲ. ಜನ ಓ ಇವ್ರ ಕಡೆಯವ್ರು ಮಾಡಿದ್ರು ಅವ್ರ ಕಡೆಯವ್ರು ಮಾಡಿದ್ರು ಅಂತೇಳಿ ಸಾಯಿಸುವ ಮಟ್ಟಕ್ಕೆ ಯಾರು ಇಳಿತಾ ಇಲ್ಲ. ವೆರಾಸ್ ನಿಮ್ಮ ಕಾಲಘಟ್ಟದಲ್ಲಿ ಧಾರ್ಮಿಕ ಹತ್ಯಾಕಾಂಡಗಳು, ಜನಾಂಗೀಯ ಹತ್ಯಾಕಾಂಡಗಳು, ಒಬ್ಬ ಮನುಷ್ಯ ಸಾ ಇಂದಿರಾ ಗಾಂಧಿ ಸಾಯಿಸಿದ್ಮೇಲೆ ಏನಾಯ್ತು ರೀ ನಿಕೇತ್? ಏನಾಯಿತು?
ಹೌದು,
ಟೈಟ್ಲರು ಬ ಮಹಾನ್ ವ್ಯಕ್ತಿಗಳೆಲ್ಲ ಇದ್ರಲ್ಲಿ ಏನು ಮಾಡಿದ್ರು ಅವತ್ತಿಗೆ?
ಹೌದು,
ಅದಕ್ಕೆ ರಾಹುಲ್ ಗಾಂಧಿ ರೆಸ್ಪಾನ್ಸ್ ಹೇಗಿತ್ತು? ಅದಕ್ಕೆ ರಾಜೀವ್ ರಾಜೀವ್ ಗಾಂಧಿ ರೆಸ್ಪಾನ್ಸ್ ಹೇಗಿತ್ತು ಅವತ್ತಿಗೆ?
ರಾಜೀವ್ ಗಾಂಧಿ
ಈಗ ದೇಶ ಮರ್ತಿಲ್ಲ ಅಲ್ಲ. ಸೊ ಅದಕ್ಕಿಂತ ನಾವು ಇದು ಬೆಟರ್ ಇದ್ದೀವಿ ನಾವು. ಭಾಸ್ಕರ್ ರಾವ್ ಸರ್ ಹೇಳ್ತಿರೋ ಮಾತಿದು.
ಇಂಟೆಂಟ್ ನೋಡಿ, intent, look at the intent behind it.
ಇಲ್ಲ ಇಲ್ಲ ಒಂದು ಬಹಳ ಮುಖ್ಯವಾಗಿ ಏನು ಅಂತಂದರೆ, ಭಾಸ್ಕರ್ ರಾವ್ ಸರ್ ಏನು ಹೇಳ್ತಿದ್ದಾರೆ ಅಂದರೆ, ನೀವು ಆಗಲೇ ಹೇಳಿದ್ರಲ್ಲ, ಅದೇ ಅವನು ಯಾರೋ ಹತ್ತು ಇಂಟು ಹತ್ತು ಎಷ್ಟಪ್ಪ ಅಂದರೆ ಮುಂಚೆ ಹತ್ತು ಸಾವಿರ ಹೇಳ್ತಾ ಇದ್ದ ಸರ್, ಈಗ ಸಾವಿರ ಹೇಳ್ತಿದ್ದಾನೆ ಅಂತ ಹೇಳಿ ಆ ಥರ ಅವ್ರು ಸಮರ್ಥಿಸ್ಕೊಳ್ಳೋಕೆ ಹೊರಟಿದ್ದಾರೆ. ಆದರೆ ಈ ಸಮರ್ಥನೆ ಖಂಡಿತವಾಗಿಯೂ ಒಪ್ಪುವಂಥ ಸಮರ್ಥನೆ ಅಲ್ಲ. ಯಾಕೆ ಅಂತಂದರೆ, ಈಗ ಮ ಇದೇ ಸ್ವತಃ ಮೋದಿಯವರು ದೇಶದ ಪ್ರಧಾನಮಂತ್ರಿ ಆಗಿರೋರು, ಅವ್ರ ಕಾಲದಲ್ಲೇ ಗುಜರಾತ್ನಲ್ಲೇ ನಡೆದಿರೋದು ಅತ್ಯಂತ ದೊಡ್ಡ ಧಾರ್ಮಿಕ ಜನಾಂಗೀಯ ಹತ್ಯಾಕಾಂಡ ಅನ್ನೋದು ಇಡೀ ದೇಶಕ್ಕೆ ಕಂಡಿದೆ. ಮತ್ತು ಅವರು ಆ ಚುನಾವಣೆಯ ಲಾಭವನ್ನು ಕೂಡ ಪಡೆಯೋದಕ್ಕೆ, ಚುನಾವಣೆಯನ್ನ ಆರು ತಿಂಗಳು ಮುಂಚೆನೆ ಮುಂದೂಡಿಸ್ಕೊಂಡು, ಸಾರಿ ಪ್ರೀಪೋನ್ ಮಾಡಿಕೊಂಡು ಅವರು ಅದನ್ನ ಚುನಾವಣೆಯ ಲಾಭವನ್ನು ಪಡ್ಕೊಳ್ಳೋಕೆ ಪ್ರಯತ್ನ ಪಟ್ಟರು ಅನ್ನೋದು ಕೂಡ ಜಗತ್ತಿನ ಮುಂದೆ, ದೇಶದ ಮುಂದೆ ಜಗಜ್ಜಾಹೀರಾಗಿದೆ. ಮೊನ್ನೆ ಇದಾಯಿತು, ಏನು ಪುಲ್ವಾಮಾ ಅಟ್ಯಾಕ್ ಆಯಿತು. ಆ ಸಂದರ್ಭದಲ್ಲೂ ಅದನ್ನು ಚುನಾವಣೆಗೆ ಬಳಸ್ಕೊಳ್ಳೋ ಪ್ರಯತ್ನ ಮಾಡಿದ್ರು. ಅದಾದ್ಮೇಲೆ ಪೆಹಲ್ಗಾಮ್ನಲ್ಲಿ ಇಪ್ಪತ್ತೇಳು ಜನ ಸತ್ರು, ನಲವತ್ತು ಜನಕ್ಕಿಂತ ಹೆಚ್ಚು ಜನ ಗಾಯಾಳುಗಳಾದರು. ಅವತ್ತಾದ ನಂತರ ಪ್ರಧಾನಮಂತ್ರಿ ಮೋದಿ ಅವರು ಹೋಗಿದ್ದು ಪೆಹಲ್ಗಾಮ್ಗಲ್ಲ, ಕಾಶ್ಮೀರಕ್ಕಲ್ಲ, ದೆಹಲಿ ಕೇಂದ್ರ ಸ್ಥಾನಕ್ಕಲ್ಲ, ಬಿಹಾರಕ್ಕೆ. ಬಿಹಾರಕ್ಕೆ ಹೋಗಿ ಅಲ್ಲಿ ಸಿಂಧೂರ್ ಆಪರೇಷನ್ ಸಿಂಧೂರ್ ಕರೆಂಗೆ ಅಂತ ಭಾಷಣ ಮಾಡ್ತಿದ್ದಾರೆ. ಕಾರಣ ಏನು ಅಂತಂದ್ರೆ, ಅದರ ಉದ್ದೇಶ ಚುನಾವಣೆಯ ಲಾಭ ಆಗಿತ್ತು. ನಾನು ಹೇಳೋದೇನು ಅಂತಂದ್ರೆ, ಎಲ್ಲದರಲ್ಲಿಯೂ ಲಾಭಕೋರತನವನ್ನಷ್ಟೇ ನೋಡ್ತಿರೋ ಇವರಿಂದ ದೇಶ ಸುರಕ್ಷಿತವಾಗಿ
ಟೆರರಿಸ್ಟ್ಗಳು ಬಂದು ನರೇಂದ್ರ ಮೋದಿ ಅವರು ಮತ್ತೆ ಮತ್ತೆ ಗೆಲ್ಲಿ ಅಂತ ಹೇಳಿ ಇಂಥದ್ದೊಂದು ಇನ್ಸಿಡೆಂಟ್ ಕೊಟ್ಬಿಟ್ಟು ಕೊಟ್ಬಿಟ್ಟು ಚುನಾವಣೆಗಳಿಗಿಂತ ಮುಂಚೆ ಅವರು ಟೆರರಿಸ್ಟ್ಗಳು ಹೋಗ್ತಿದ್ದಾರೆ ಅಂತ ನಿಕೇತ್ ರಾಜ್ ವಾದ.
ಅಲ್ಲಲ್ಲ, ಹಾಗಲ್ಲ.
ಮತ್ತೆ ಹಂಗಿರ್ಬೇಕಲ್ಲ.
ಆದ್ರೆ ನನ್ನ ವಾದ ಅಲ್ಲಲ್ಲ, ನನ್ನ ವಾದ ಅದಲ್ಲ.
ನರೇಂದ್ರ ಮೋದಿ ಅವರಿಗೆ ಈ ತರ ಲಾಭ ಹೆಂಗ್ ಮಾಡ್ಕೊಳಕ್ ಸಾಧ್ಯ? ಬಿಹಾರ ಎಲೆಕ್ಷನ್ ಇದೆ, ಇವತ್ತು ಬ್ಲಾಸ್ಟ್ ಬ್ಲಾಸ್ಟ್ ಮಾಡೋಣ, ನಾಳೆ ಬಿಹಾರದ ಬೆಳಗ್ಗೆ ವೋಟಿಂಗ್ ಇದೆ ಅಂತೇಳಿ ಉಮರ್ ಡಿಸೈಡ್ ಮಾಡ್ಕೊಂಡು ಉಮರ್ ಬಂದಲ್ಲಿ ಕಾರ್
Modi Umar ಹೇಳಿದ್ದಾರೆ ಬ್ಲಾಸ್ಟ್ ಮಾಡು ಅಂತನಾ?
ನರೇಂದ್ರ ಮೋದಿಗೆ ಈ ತರ ಲಾಭ ಮಾಡ್ಕೊಟ್ಬಿಟ್ಟ ಉಮರ್ ಅಂತನಾ?
ಅವ್ರು ಹೇಳೋದು ಹೇಗೆ ಅಂತಂದ್ರೆ, ಈಗ ಕಾಂಗ್ರೆಸ್ ಕಾಲದಲ್ಲಿ ಬ್ಲಾಸ್ಟ್ ಆದ್ರೆ ಕಾಂಗ್ರೆಸ್ನವ್ರು ಸಪೋರ್ಟ್ ಮಾಡಿದ್ರು ಬ್ಲಾಸ್ಟ್ ಮಾಡಿದ್ರು ಅಂತ.
ಓಕೆ,
ನಾವು ಆ ಥರ ಹೇಳ್ತಾ ಇಲ್ಲ. ಆದ್ರೆ ಅಲ್ಲಿ ಆದಂತ ಬ್ಲಾಸ್ಟ್ ಅನ್ನ ಇವ್ರು ಬಳಸ್ಕೊಳ್ತಿರೋದು ಏನಕ್ಕೆ ಅಂದ್ರೆ, ಇವ್ರು ರಾಜಕೀಯ ಯೂಸ್ ಮಾಡ್ಕೋತಾ ಇದ್ದಾರೆ.
ಅದನ್ನ ಯೂಸ್ ಮಾಡ್ಕೋತಿದ್ದಾರೆ,
ಇವ್ರು ನಿಜವಾಗ್ಲೂ ಪ್ರಾಮಾಣಿಕತೆ ಮಾತಾಡ್ತಾ ಇದ್ದೀನಿ
ಯಾರು ಯೂಸ್ ಮಾಡ್ಕೊಂಡು ಯಾರು ಹೇಳಿದ್ರಲ್ಲ ಅಲ್ಲ, ಅವ್ರಿಗೆ ಅನ್ನಿಸ್ತಾ ಯೂಸ್ ಮಾಡಿ.
ಮಾತಾಡುವಾಗ ಬಹಳ ನನ್ನ ಉದ್ದೇಶ ಇಷ್ಟೇ ಏನು ಅಂತಂದ್ರೆ, ಆದ್ರೆ ಇವತ್ತು ಮೋದಿ ನೀವ್ ಹೇಳ್ದಾಗೆ ಗರ್ಮೆ ಗುಸ್ಕೆ ಮಾರೆಂಗೆ ಅಂತೆಲ್ಲ ಹೇಳಿದ್ರಲ್ಲ ಸರ್, ಆ ಮಾತಿನಂತೆಯೇ ಅವರು ನಡೆದುಕೊಂಡಿದ್ರೆ ಅದನ್ನು ಸಂಭ್ರಮಿಸುವ ಮೊದಲನೇ ವ್ಯಕ್ತಿ ನಾನು ಆಗಿರ್ತಾ ಇದ್ದೆ. ಆದ್ರೆ ಇವರು ಗಸ್ಮೆ ಗರ್ಮೆ ಗುಸ್ಕೆ ಮಾರೆಂಗೆ ಎಲ್ಲಿ ತನಕ ಅಂದ್ರೆ ಅಮೆರಿಕಾದಿಂದ ಫೋನ್ ಬರೋ ತನಕ ಮಾತ್ರ ಗರ್ಮೆ ಗುಸೆಂಗೆ. ಅಲ್ಲಿಂದ ಒಂದು ಫೋನ್ ಬಂದಿದ ತಕ್ಷಣ, ಟ್ರಂಪ್ ಇಂದ ಒಂದು ಫೋನ್ ಬಂದ ತಕ್ಷಣ ಕೈ ಕಟ್ಕೊಂಡು ನಿಂತ್ಕೊಳ್ತಾರೆ. ಟ್ರಂಪ್ ಬಾರ್ ಬಾರಿ ಬಾರ್ ಬಾರಿ ಹದಿನಾಲ್ಕು ಹದಿನೈದು ಸರ್ತಿ ಜಗತ್ತಿನ ವೇದಿಕೆ
ಟ್ರಂಪ್ ಹೇಳಿಲ್ಲ, ಬೇರೆ ರಕ್ಷಣಾ
ಅಲ್ಲಿ ಇದು ತಗೊಳ್ತಾ ಇಲ್ಲ ಮೋದಿ ಅಂತ
ಅಲ್ಲಿ ರಕ್ಷಣಾ ಇದು ರಕ್ಷಣಾ ವ್ಯಕ್ತಿಗಳ ಜೊತೆ ಇಲ್ಲಿ ಮಾತಾಡೋದು ಬಗೆಹರಿಸಿದ್ರು ಅಂತ.
ಅವ್ರಿಗೆ ಟ್ರಂಪ್ ದೊಡ್ಡ ದೇವತೆ, ಅವ್ರಿಗೆ ಟ್ರಂಪ್ ಹೇಳೋದಕ್ಕೆ
ತುಂಬಾ ತುಂಬಾ ಸುಳ್ಳು ಹೇಳ್ತಾರೆ ಸರ್ ರಮೇಶ್, ಅದಿರ್ಲಿ. ಬಟ್ ಅಮೆರಿಕ
ಟ್ರಂಪ್ ಹೇಳ್ತಿರೋ ಸುಳ್ಳು ಅಂತ ಹೇಳೋ ಎದಗಾರಿಕೆ ಆದ್ರೂ ಇವ್ರು ತೋರಿಸ್ಬೇಕಲ್ಲ. ನಾನು ಯಾರಿಗೂ ಜಗ್ಲಿಲ್ಲ ಬಗ್ಲಿಲ್ಲ ರೀ, ಇಂದಿರಾ ಗಾಂಧಿ ಮೀರ್ಸಿ ನಾನು ಒಂದು ಇತಿಹಾಸ ಕಟ್ಟಿಬಿಡ್ತೀನಿ, ಪಾಕಿಸ್ತಾನ ಬಗ್ ಬಿಡ್ಬಿಡ್ತೀನಿ, ಪೇಶಾವರಕ್ಕೆ ನುಗ್ಬಿಡ್ತೀನಿ ಹೇಳ್ಬೋದಿತ್ತಲ್ಲ, ಮಾಡ್ಬೋದಿತ್ತಲ್ಲ ಅದನ್ನ. ಯಾವುದನ್ನು ಅವ್ರು ಮಾಡ್ಲಿಲ್ಲ. ಮತ್ತು ಈಗೇನು ಅಮೋನಿಯಂ ನೈಟ್ರೇಟ್ ಬಗ್ಗೆ ಹೇಳ್ತಾ ಇದ್ರು, ಅಮೋನಿಯಂ ನೈಟ್ರೇಟ್ ಅಲ್ಲಿ ಕೂಡ ಎರಡು ಗ್ರೇಡ್ ಇದೆ. ಒಂದು ಫರ್ಟಿಲೈಸರ್ ಗ್ರೇಡ್ ಇದೆ, ಇನ್ನೊಂದು ಡಿಫೆನ್ಸ್ ಗ್ರೇಡ್ ಇದೆ. ಇಲ್ಲಿ ಸ್ಫೋಟಗೊಂಡಿರುವ ಯಾವುದೇ ಅಮೋನಿಯಂ ನೈಟ್ರೇಟ್ ಫರ್ಟಿಲೈಸ್ ಗ್ರೇಡ್ ನ ಅಮೋನಿಯಂ ನೈಟ್ರೇಟ್ ಅಲ್ಲ, ಕೂಡ ಡಿಫೆನ್ಸ್ ಗ್ರೇಡ್.
ಡಿಫೆನ್ಸ್ ಗ್ರೇಡ್
ನಾವು ಇಷ್ಟು ವ್ಯಾಪಕವಾಗಿ ಡಿಫೆನ್ಸ್ ಗ್ರೇಡ್ ಅಮೋನಿಯಂ ನೈಟ್ರೇಟು ದೇಶದ ಒಳಗಡೆ ಗಲ್ಲಿ ಗಲ್ಲಿಗಳಲ್ಲಿ ಬ್ಲಾಸ್ಟ್ ಆಗೋದಕ್ಕೆ ಹೇಗೆ ಸಾಧ್ಯ? ಇದನ್ನ ಚೌಕಿದಾರರ ಒಂದು ಜವಾಬ್ದಾರಿ ಅಲ್ಲವೇ?
ರಾಸಾಯನಿಕ ಶಾಸ್ತ್ರಗಳು ಶಾಸ್ತ್ರಿಗಳು ಹೇಳ್ತಾರೆ ಫಸ್ಟ್, ಅದು ಬೇರೆ ಇದೆ.
ಆಗಲ್ಲ ಆಗಲ್ಲ ಸರ್. ಅಂದ್ರೆ ನೀವು ಯಾವುದೋ ಒಂದು ಅಟ್ಯಾಕು ಬೇರೆ, ನಾನು ಹೇಳ್ತಿರೋ ತೂತು ಮೇಮೆ ಮಾಡೋದು ಬೇಡ. ಯಾವುದೋ ಒಂದು ಸರ್ಕಾರ ಆದಾಗ ಯಾವ ಪ್ರಧಾನಮಂತ್ರಿಗಳು ನೀನು ದುರ್ಬಲ, ನೀನು ವೀಕು, ಬಳೆ ಕಳಿಸ್ತೀನಿ, ಸೀರೆ ಕಳಿಸ್ತೀನಿ ಅಂತ ಮಾತಾಡ್ತಿದ್ರು. ನಿಮ್ಮ ಕಾಲದಲ್ಲಿ ಅದಾದಾಗ ನೀವು ಕೊಡ್ತಿರೋ ಡಿಫೆನ್ಸ್ ಏನು ಅಂದ್ರೆ, ಏ ನಾವು ನುಗ್ಗುಡಿತೀವಿ, ನಾವು ಹಂಗೆ ಮಾಡ್ತೀವಿ, ಹಿಂಗೆ ಅಲ್ಲ, ಅದೇ ಹೇಳಿದ್ನಲ್ಲ, ನೀವು ನುಗ್ಗಿ ಇಂದಿರಾ ಗಾಂಧಿ ತರ ಒಂದಿದ್ ಪಾಕಿಸ್ತಾನ ಎರಡು ಮಾಡಿ ಬಿಸಾಕಿ ಒಂದು ಹೊಸ ದೇಶ ಸೃಷ್ಟಿ ಮಾಡಿದಿದ್ರೆ ಭೇಷ್ ಅಂತ ನಾವು ಎದ್ ನಿಂತ್ಕೊಂಡು ಪಟಾಕಿ ಹೊಡಿತಾ ಇದ್ವಿ.
ಹೇಳ್ತಾ ಇದೀವಲ್ಲ.
ಅವತ್ತು ಇಂದಿರಾ ಗಾಂಧಿ ಆ ಕೆಲಸ ಮಾಡಿದ್ಕೆ ಅಟಲ್ ಬಿಹಾರಿ ವಾಜಪೇಯಿ ಅವರು ದುರ್ಗಿ ಅಂತ ಬೆಂಚ್ ಕುಟ್ಟಿ ಪಾರ್ಲಿಮೆಂಟ್ ಅಲ್ಲಿ ಸ್ವಾಗತ ಮಾಡಿದ್ರು. ನಾವು ಕೂಡ ನಾವು ಕೂಡ ನರೇಂದ್ರ ಮೋದಿ ಕೆಲಸ ಮಾಡಿದ್ರೆ ಹೊಸ ಶಿವ ಶಿವಪ್ರತಾಪ ಅಂತ ಹೇಳಿ ನಾವು ಕೂಡ ಬೆಂಚ್ ಕುತ್ತುತ್ತಾ ಇದ್ವಿ. ಆದ್ರೆ ನೀವು ಆ ಕೆಲಸ ಮಾಡ್ಲಿಲ್ಲ. ಏನು ಅಂದ್ರೆ, ನೀವು ಕೇವಲ ಒಂದು ಫೋನ್ ಕಾಲಿಗೆ ಬೆದರ್ಕೊಂಡು ನೀವು ಮೂಲೆಯಲ್ಲಿ ಕೂತ್ಕೊಂಡು ಇದ್ರ ಬಗ್ಗೆ ಯಾರು ಟ್ರಂಪ್ ಕಾಲು ಇಲ್ಲ ಇಲ್ಲ ಹೇಳ್ಬೇಕಾಗಿತ್ತು.
ಯಾರ್ ಫೋನ್ ಕಾಲ್
ಟ್ರಂಪ್ ಟ್ರಂಪ್ ಸುಳ್ಳುಕೋರ, ಅವ್ನು ಹೇಳ್ತಿರೋದು ಸುಳ್ಳು ಅಂತ ಹೇಳಿ ಅದನ್ನಾದ್ರೂ ಬಹಳ ಗಟ್ಟಿ ಧ್ವನಿಯಾಗಿ ಮೋದಿಜಿ ಅವ್ರು ಹೇಳ್ಬೇಕಾಗಿತ್ತು. ನಾವು ಹೇಳ್ತಾ ಇದ್ವಿ, ಹೌದ್ರಿ ನಮ್ ದೇಶದ ಪ್ರಧಾನಮಂತ್ರಿ ಹೇಳ್ತಾ ಇದ್ದಾರೆ ಸತ್ಯ ಅಂತ, ಇಡೀ ದೇಶ ಇವ್ರ ಮುಂದೆ ನಿಂತ್ಕೊಂಡು ಚಪ್ಪಾಳೆ ತಟ್ತಾ ಇತ್ತು. ಇವ್ರಿಗೆ ಇದನ್ನ ಹೇಳೋಕ್ಕೂ ಧೈರ್ಯ ಇಲ್ಲ. ನಾನು ಹೇಳ್ತಿರೋದು ಇಷ್ಟೇ ಏನಂತಂದ್ರೆ, ಇವತ್ತು ಒಂದು ಮತೀಯತೆಯ ಆಧಾರದ ಮೇಲೆ ಒಂದಷ್ಟು ಜನ ತಪ್ಪಾಗಿ ಧರ್ಮವನ್ನು ಅರ್ಥೈಸುವಂತ ಒಂದು ಕೆಲಸ ಮಾಡುವಂತ ಜನ ಇದ್ದಾರೆ.
ಓಕೆ,
ಅವ್ರು ಎರಡೂ ಕಡೆ ಇದ್ದಾರೆ.
ನಾವು ಅಪೋಸಿಷನ್ ರೂಲಿಂಗ್ ಪಾರ್ಟಿ ಜೊತೆ ಇರ್ತೀವಿ ಯಾವಾಗಲೂ.
ಆದ್ರೆ
ವಾಜಪೇಯಿ ಇರ್ತಾರೆ, ಏನ್ ಇವ್ರು ಇರ್ತಾರೆ. ಈಗ ಉಲ್ಟಾ ನಮ್ಗೆ ದೇಶದ ಬಗ್ಗೆ ಹೋಗ್ಬಿಟ್ಟು ಉಲ್ಟಾ ಸೀದಾ ಮಾತಾಡ್ಕೊಂಡು ಹೊರಗಡೆ.
ಸರ್, ದೇಶ ಅಂದ್ರೆ ಮೋದಿ ಅಲ್ಲ ಸರ್ ಸರ್, ದೇಶ ಅಂದ್ರೆ ಮೋದಿ ಅಲ್ಲ
ಅಟಲ್ ಬಿಹಾರಿ ವಾಜಪೇಯಿ ಅಂತ ಹೇಳಿ.
ಈ ಹುಚ್ಚಾಪಟ್ಟೆ ಹೋಗ್ಬಿಟ್ಟು ದೇಶದ ವಿರುದ್ಧ ಹೋಗಿ ಮಾತಾಡೋದು, ದೇಶದ ವಿರುದ್ಧ ಶಕ್ತಿಗಳ ಜೊತೆ ಮಾತನಾಡಿ ದೇಶ ದೇಶದ ಒಳಗಡೆ ರಾಜಕೀಯ ಮಾಡೋಕ್ಕಿಂತ
ಸರ್, ಈಗ ರೂಲಿಂಗ್ ಪಾರ್ಟಿಗೆ ಟೀಕೆ ಮಾಡೋದು, ಪ್ರಧಾನಮಂತ್ರಿ ಪ್ರಶ್ನೆ ಕೇಳೋದು ದೇಶ ವಿರೋಧಿ ಕೆಲಸ ಆಗುತ್ತೆ ಸರ್.
ದೇಶ ವಿರೋಧಿ ಕೆಲಸನಾ?
ನೋ ನೋ ದೇಶ ಅಲ್ಲ ಅಲ್ಲಿ ಮಾಡಲಿ, ಇಲ್ಲಿ ಪಾರ್ಲಿಮೆಂಟ್ ಒಳಗೆ ನೋ ನೀವು ನೀವು ಹೇಳಿದ ಕರೆಕ್ಟ್, ಟೀಕೆ ಮಾಡಿ, ಹೌದು ಮಾಡಬೇಕು, ಮಾಡಲೇಬೇಕು.
ಇನ್ ಎನಿವೆ ಇನ್ ಎನಿವೆ ನೀವು ಇಬ್ರು ಎರಡು ಪೊಲಿಟಿಕಲ್ ಪಾರ್ಟಿ ಔಟ್ಫಿಟ್ಸ್ ನೀವು ಇಬ್ರು ಕೂಡ. ಹಾಂ,
ಎಲ್ಲಿ ಮಾಡಬೇಕು? ಪಾರ್ಲಿಮೆಂಟ್ ಒಳಗೆ ಹೋಗ್ಬಿಟ್ಟು ಬೇರೆ ಬೇರೆ ದೇಶದಲ್ಲಿ ಕುಟ್ಕೊಂಡು ಅವರು ಯಾರೋ ಜಾರ್ಜ್ ಸೋರೋಸು ಅವ್ರ ಫೌಂಡೇಶನ್ ಇವ್ರ ಫೌಂಡೇಶನ್ ನಾಪತ್ತೆ ಆಗ್ಬಿಟ್ಟು ಹೋಗ್ಬಿಟ್ಬಿಟ್ಟು ಇಂಡಿಯಾ ಒಳಗೆ ಡೆಮಾಕ್ರಸಿನೇ ಸತ್ತೋಗಿ ಅಲ್ಲಿ ಹೋಗಿ ಹೇಳ್ಬೇಕು. ಅವ್ರು ಬಂದು ಪಾ ತಾಕತ್ತಿದ್ರೆ ಒಂದು ಪಾರ್ಲಿಮೆಂಟ್ ಒಳಗೆ ಬಂದು ಹೇಳಿ ಡೆಮಾಕ್ರಸಿ ಸತ್ತೋಗಿದೆ ಅಂತ.
ಆಚೆ ಕಳಿಸ್ಬಿಡ್ತೀರಲ್ಲ ನೀವು, ನೀವು ಆಚೆ ಕಳಿಸ್ಬಿಡ್ತೀರಲ್ಲ, ಮಾರ್ಷಲ್ಸ್ ಮಾರ್ಷಲ್ಸ್ ರೆಡಿ ಇರ್ತಾರಲ್ಲ ಅಂತ, ಮಾರ್ಷಲ್ಸ್ ಆಚೆ ಹಾಕ್ಸ್ಬಿಡ್ತಾರೆ ಅಂತ ಸರ್.
ಅಲ್ಲಿ ಅಲ್ಲ ಅಲ್ಲಿ ಇಲ್ಲ, ಅಲ್ಲಿ ಅವರು ನಾಪತ್ತೆ ಆಗಿ ಅವ್ರು ಅವರೇ ಹೇಳ್ತಾರಲ್ಲ, ಅವ್ರ ಪಕ್ಷದವ್ರು ಹೇಳ್ತಾರಲ್ಲ that ಎಲ್ ಎಲ್ ಅವರು ದೇಶ ದೇಶ ಬಿಟ್ಟು ಹೊರಗಡೆ ಹೋಗ್ಬಿಟ್ಟು ಈ country ಆ ಕಂಟ್ರಿ ಹೋಗ್ಬಿಟ್ಟು ಈ ಭಾರತದ ಒಳಗೆ ನಾವು ಯಾರಾಗ ಮಾಡ್ತೀವಾ?
ಸದನದಿಂದನೇ ಬ್ಯಾನ್ ಮಾಡಿಬಿಡ್ತೀರಲ್ಲ ಸರ್, ಅದು ಐವತ್ತರವತ್ತು ಜನ ಎಪ್ಪತ್ತೆಂಬತ್ತು ಜನನ. Okay okay
ಅವರೇ ಅವರೇ ಪ್ರಧಾನ, ಅವರು ಇಷ್ಟು ವರ್ಷ ಇರುವಾಗ ಯಾವುದಾದ್ರೂ ಒಂದು ಜನತಾ ಪಾರ್ಟಿನವ್ರು ಇರಲಿ, ಬಿ ಜೆ ಪಿನವ್ರು ಇರಲಿ, ಯಾವುದೇ ಪಕ್ಷದವ್ರು ಇರಲಿ, ದೇಶ ಬಿಟ್ಟು ಹೋಗ್ಬಿಟ್ಟು ದೇಶದ ಬಗ್ಗೆ ನಾವು ಕೆಟ್ಟದ್ದು ಕೆಟ್ಟದ್ದು ಮಾತಾಡ್ತೀವಿ.
okay fine fine Venkatesh Naik sir, Venkatesh Naik sir, ಈಗ.
ಕೇವಲ ಕಾಂಗ್ರೆಸ್ನವ್ರು ಮಾತ್ರ, ಅದು ರಾಹುಲ್ ಗಾಂಧಿ ಮಾತ್ರನೇ ಮಾತಾಡೋದು ಅದು.